ನಾವು ಡೈರೆಕ್ಟರ್ ಸರ್ಗೆ ರಿಕ್ವೆಸ್ಟ್ ಮಾಡಿದ್ದು, ಅವರು ನಮಗೆ ಹೆಲ್ಪ್ ಮಾಡಿದ್ದಾರೆ. KSTTC bus ಒಂದು ಇಲ್ಲಿ ನಮಗೆ ಕಳಿಸಿದ್ದಾರೆ. ಸೊ ಈ ಬಸ್ಸನ್ನು ನಾವು ಪಾಯಿಂಟ್ ಟು ಪಾಯಿಂಟ್ ಬೆಳಗ್ಗೆ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಿ ಜನರಿಗೂ ತಗೊಂಡು, ಟೂರಿಸ್ಟ್ಗಳಿಗೂ ತಗೊಂಡು, ಫಸ್ಟ್ ಫಾರ್ ಎಕ್ಸಾಂಪಲ್ ಇಲ್ಲಿ ಕೋಟೆ ಹತ್ತಿರ ಬರ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಚನ್ನಿ ನರಸಿಂಹ ಟೆಂಪಲ್ ಇದೆ. ಇಲ್ಲಿ ಒಂದು ತಾಸು ನೋಡಿದ ನಂತರ ಚನ್ನಿ ನರಸಿಂಹ ಟೆಂಪಲ್ ಹತ್ತಿರ ಹೋಗ್ತಾರೆ. ಅಲ್ಲಿ ಒಂದು ತಾಸು ಅಥವಾ ಒಂದೂವರೆ ತಾಸು ಎಷ್ಟು ಟೈಮ್ ಆಗುತ್ತೆ ಟೂರಿಸ್ಟ್ಗಳಿಗೂ, ಅವರು ಅಲ್ಲೇ ಇದೇ ಸೇಮ್ ಬಸ್ನಲ್ಲಿ ಬಂದು ಮತ್ತೆ ಅಹಮದ್ ಗವಾನ್ ಮದರ್ಸಾ ನೋಡೋಕ್ಕೆ ಬರ್ತಾರೆ. ಅಲ್ಲಿನೂ ಎಷ್ಟು ಟೈಮ್ ಅವರಿಗೂ ಬೇಕು, ಜನರಿಗೂ ಬೇಕು, ಹಾಫ್ ಆನ್ ಅವರ್ ಅಥವಾ 45 ಮಿನಿಟ್ಸ್. ಅದನ್ನು ನೋಡಿದ ನಂತರ ಮತ್ತೆ ಅವರು ಅಷ್ಟು ಟೋಮ್ ಹೋಗ್ತಾರೆ. ಅಷ್ಟು ಟೋಂಬಿಂದ ಗುರುದ್ವಾರಕ್ಕೆ ಹೋಗ್ತಾರೆ. ಗುರುದ್ವಾರದಿಂದ JLR ನಮ್ಮ ಹತ್ತಿರ ಇದೆ, ಜಂಗಲ್ ಲಾಜಸ್ ಆ್ಯಂಡ್ ರಿಸಾರ್ಟ್ಸ್, ಅಲ್ಲಿ ಹೋಗ್ತಾರೆ. ಸೊ ಇದು ಸೇಮ್ ಬಸ್ಸನ್ನು ಯೂಸ್ ಮಾಡಿ ಒನ್ ಡೇ ಟೂರಿಸಮ್ ಅಂತ ಪ್ಯಾಕೇಜ್ ಅಂತ ನಾವು ಗೌರ್ಮೆಂಟ್ ವತಿಯಿಂದ ಮಾಡ್ತಾ ಇದ್ದೀವಿ. ಇದರಲ್ಲಿ ಇಲ್ಲಿ ಲೋಕಲ್ ಟೂರಿಸಮ್ ಮಾಡಬೇಕಿದ್ರೆ ₹685 ಇದೆ ಪರ್ ಅಡಲ್ಟ್. ಅದು ಈಗ ಮಾಡಿಬಿಟ್ಟಿದ್ದಾರೆ. We'll see how it works out, ಏನು ವರ್ಕ್ ಔಟ್ ಆಗುತ್ತೆ ಅಂತ ನೋಡೋಣ. ಮಕ್ಕಳಿಗೂ ಸ್ಪೆಷಲ್ ನಾವು ಪ್ಯಾಕೇಜ್ ಒಂದು ಮಾಡ್ತಾ ಇದ್ದೀವಿ. ಯಾರು ಒಂದು ಸ್ಕೂಲ್, ಕಾಲೇಜ್ ಇಂದ ಪಿಕ್ನಿಕ್ ಪರ್ಪಸ್ಗೆ ಬಸ್ ತಗೋಬೇಕಿದ್ರೆ ಅವರಿಗೂ ₹400 ಪರ್ ಸ್ಟೂಡೆಂಟ್ ಇದೆ. ಸೊ ಇದರಿಂದ ನಮಗೆ ನಮ್ಮ ಜಿಲ್ಲೆ ಜನರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಔಟ್ಸೈಡಿಂದ ಟೂರಿಸ್ಟ್ ಯಾರು ಬರ್ತಾರೆ, ಯಾಕಂದರೆ ಅವರಿಗೂ ಯಾವ ಯಾವ ಜಾಗ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಸೊ ಇದೇ ಬಸ್ನಲ್ಲಿ ಯೂಸ್ ಮಾಡಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗಿ ನೋಡ್ಬೋದು.
ಮೇಡಮ್, ಇದು ಸಿಟಿ ಟೂರಿಸ್ಟ್ ಪ್ಲೇಸ್ ಅಷ್ಟೇನಾ ಅಥವಾ ಹೋಲ್ ಡಿಸ್ಟಿಕ್ ಟೂರಿಸ್ಟ್ ಪ್ಲೇಸ್ ಎಲ್ಲ ಕವರ್ ಮಾಡ್ತೀರಾ?
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಕೇಜಸ್ ಇದ್ದಾವೆ. ಒಂದು ಸಿಟಿದು ಮೇನ್ ನಾವು ಏನು ಹೇಳಿದ್ದೀವಿ, ಫಾರ್ ಎಕ್ಸಾಂಪಲ್ ಚಲ್ಕಾಪುರ್ ಟೆಂಪಲ್ ನಮ್ಮ ಹತ್ತಿರ ಇದೆ, ಬಸವ ಕಲ್ಯಾಣ್ ಅನುಭವ ಮಂಟಪ ಇದೆ. ಸೊ ಅದನ್ನು ಕವರ್ ಮಾಡೋಕ್ಕೆ ನಮಗೆ 2 ಡೇಸ್ ಬೇಕಾಗುತ್ತೆ. So it depends on tourist sir, ನಮಗೆ ಎಷ್ಟು ಬುಕಿಂಗ್ಸ್ ಸಿಗುತ್ತೆ ಅಂತ ಅದೇ ರೀತಿಯಲ್ಲಿ ನಾವು ಬಸವ ಕಲ್ಯಾಣದ್ದು ಕೂಡ ನಾವು ಸೆಪ್ರೇಟ್ ಟೂರ್ ಇದೆ. ವೀಕ್ಲಿ ಒನ್ಸ್ ನಾವು ಮಾಡ್ತೀವಿ, ಅದು ಪ್ರೈಸ್ ಮಾಡ್ತೀವಿ. ಮತ್ತು ಚಲ್ಕಾಪುರ್ ಮತ್ತು ಇತರೆ ಟೆಂಪಲ್ ಏನಿದೆ ಅದು ಕೂಡ ನಾವು ವೀಕ್ಲಿ ಒನ್ಸ್ ಟ್ವೈಸ್.
ಬಸ್ನಲ್ಲಿ ಗೈಡ್ ಇರ್ತಾರೆ.